ನಮ್ಮೆಲ್ಲರಲ್ಲಿ ಒಂದು ಕನಸಿದೆ, ಅಭಿಲಾಷೆ ಇದೆ. ಏನು ಅಂದ್ರೆ, ನಾವೆಲ್ಲರೂ ಯಶಸ್ವಿ ಆಗಬೇಕು ಅಂತ ನಮ್ಮ ಇಚ್ಛೆ ಇದೆ. ಯಾರಿಗೆ ಇಚ್ಛೆ ಇಲ್ಲ ಹೇಳಿ? ಇಷ್ಟೆಲ್ಲ ವಾಣಿಜ್ಯೋದ್ಯಮಿಗಳು ಇಲ್ಲಿ ಸೇರಿದೆ. ಎಲ್ಲರ ಅಪೇಕ್ಷೆ ಏನಂದ್ರು, I should become a successful business. ಈ ಯಶಸ್ಸು ಅನ್ನೋದೇನಿದೆ, ಇದರ ವ್ಯಾಖ್ಯಾನ, ಇದರ ಅರ್ಥ ಬಹಳ ವಿಶಾಲವಾಗಿದೆ. ಯಾವ ವ್ಯಕ್ತಿಗೆ ಯಶಸ್ವಿ ಅಂತ ನಾವು ಕರಿಬೇಕು? ನಿನ್ನೆ ಎಲ್ಲ ಹುಬ್ಬಳ್ಳಿಯಲ್ಲಿ ಈ ವಿಷಯವನ್ನು ಹಾಗೆ ಹಂಚ್ಕೊಳ್ತಾ ಇದ್ದೆ. ಯಾರಿಗೆ ಯಶಸ್ವಿ ವ್ಯಕ್ತಿ ಎನ್ನಬೇಕು? ನಮ್ಮ ಯಶಸ್ಸು ಯಾವುದರ ಮೇಲೆ ನಿಂತಿದೆ? ನಾವು ಯಶಸ್ಸನ್ನ ಯಾವುದರ ಮೇಲೆ ಅಳಿತೇವೆ? ಈಗ ಸಾಮಾನ್ಯ ಸಾಮಾನ್ಯವಾಗಿ ಈಗ ನಾವೇನಂತೇವೆ, ಒಬ್ಬ ಭಿಕ್ಷುಕ ಇರ್ತಾನೆ. ಒಬ್ಬ ಭಿಕ್ಷುಕ ಒಂದು ದೇಶದ ಸಾಮ್ರಾಟ ಆದ್ರ ನಾವೇನಂತೀವಿ? Is a successful man. ಒಬ್ಬ ಸಾಮಾನ್ಯ ಭಿಕ್ಷುಕ ಒಂದು ದೇಶದ ಸಾಮ್ರಾಟ ಆದ್ರೆ ಅವ ಸಕ್ಸಸ್ಫುಲ್ ಮ್ಯಾನ್ ಅಂತ ಕರೀತೀವಿ. ಆಶ್ಚರ್ಯ ಏನು ಅಂದ್ರೆ, ಸಾಮ್ರಾಟನಾಗಿದ್ದಂಥ ಬುದ್ಧ ಭಿಕ್ಷು ಆದವ. ಹಾಗಾದ್ರೆ ಅವನಿಗೆ ಅಯಶಸ್ವಿ ಅಂತ ಕರೀಲಿಕ್ಕೆ ಆಗ್ತದೆ? ಯಶಸ್ಸು ಯಾವುದರ ಮೇಲೆ ನಿರ್ಧಾರ ಆಗ್ತದೆ? ನೀವೆಲ್ಲ ವ್ಯಾಪಾರಸ್ಥರು ಕೇಳಿರ್ಬೇಕು ಒಂದು ಹೆಸರು, ವಿಜಯಪತ್ ಸಿಂಗಾನಿಯ. ಈ ರೆಮಂಡ್ ಗ್ರೂಪ್ಸಿನ ಫಾರ್ಮರ್ ಚೇರ್ಮನ್ ಆಗಿದ್ದರು. ಅವರಿಗೆ ಭಾರತದ ಶ್ರೀಮಂತ ವ್ಯಕ್ತಿಗಳ ಸಾಲಿನಲ್ಲಿ ಅವರು ಹೆಸರು ಬರ್ತಿತ್ತು. ಅವರಿಗೆ ನ್ಯಾಷನಲ್, ಇಂಟರ್ನ್ಯಾಷನಲ್, ಲೈಫ್ ಟೈಮ್ ಅವಾರ್ಡ್ಸ್ಗಳಿಗೆ ಕೊರತೆ ಇರಲಿಲ್ಲ, ಸಂಪತ್ತಿಗೆ ಕೊರತೆ ಇರಲಿಲ್ಲ, ಕೀರ್ತಿಗೆ ಕೊರತೆ ಇರಲಿಲ್ಲ, ಗೌರವಕ್ಕೆ ಕದ ಕೊರತೆ ಇಲ್ಲ, ಪದವಿ ಪುರಸ್ಕಾರಗಳಿಗೆ ಕೊರತೆ ಇರದಂಥ ವ್ಯಕ್ತಿ ತನ್ನ ಜೀವನದ ಕೊನೆಯ ಕ್ಷಣಕ್ಕೊಂದು ಪುಸ್ತಕ ಬರೀತಾನೆ, ಆನ್ ಇನ್ಕಂಪ್ಲೀಟ್ ಲೈಫ್.
ಆಶ್ಚರ್ಯ ಏನು ಅಂದ್ರೆ, ಪದವಿಗಳಿಗೆ ಕೊರತಿಲ್ಲ, ಸಂಪತ್ತಿಗೆ ಕೊರತಿಲ್ಲ, ಯಾವುದಕ್ಕೂ ಕೊರತೆ ಇರುವ ಇರದಂಥ ಮನುಷ್ಯ ಅವನ ಆಟೋಬಯೋಗ್ರಫಿ ಬರೀತಾನೆ, ಅನ್ ಇನ್ಕಂಪ್ಲೀಟ್ ಲೈಫ್. ಅಂದ್ರೆ ಪದವಿ, ಸಂಪತ್ತು, ಅಧಿಕಾರ ಇಷ್ಟೆಲ್ಲ ಇದ್ರೂ if this life is incomplete, then which makes this life complete? ಎಲ್ಲ ಇದ್ದೂ ಸಹಿತ ಈ ಜೀವನ ಅಪರಿಪೂರ್ಣ ಅಂದ್ರೆ ಈ ಜೀವನವನ್ನು ಪರಿಪೂರ್ಣ ಮಾಡುವುದು ಯಾವುದು? ಯಾವುದಿದ್ರೆ ಮನುಷ್ಯನ ಜೀವನ ಪರಿಪೂರ್ಣ ಆಗ್ತದೆ? ಇವತ್ತು ಮಕ್ಕಳಿಗೆ ನಾವೆಲ್ಲ ದೊಡ್ಡ ದೊಡ್ಡ ಬಿ ಸ್ಕೂಲ್ಗಳಿಗೆ ಕಳಿಸ್ತೀವಿ. ಎದಕ್ಕೆ ಕಳಿಸ್ತೀವಿ? ನನ್ನ ಮಗ ಶ್ರೀಮಂತ ಆಗ್ಬೇಕು. ಇವತ್ತೆಲ್ಲ ನೀಟು, ಸಿ ಇ ಟಿ ಎಕ್ಸಾಮ್ ಎಲ್ಲ ಮಕ್ಕಳಿಗೆ ಬರೆಸ್ತೀವಿ ಅಲ್ಲ. ಏನು ಏನ್.